ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಚೋಲೆ ಬತುರ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಚೋಲೆ ಬತುರ ಅಂದರೆ ಚನ್ನ ಮಸಾಲ ಮತ್ತು ಪೂರಿ. ಈ recipe almost all time favourite ಮತ್ತು ಎವ್ರಿ ಒನ್ಸ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಅಂಥ ತಿಂಡಿ ಇದು. ಸೊ ಈ ರೆಸಿಪಿನ ನಾನು ಹೇಗೆ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನಾನಿಲ್ಲಿ ಫಸ್ಟು ಪೂರಿ ಮಾಡೋಕ್ಕೆ, ಅಂದರೆ ಬತುರ ಮಾಡೋಕ್ಕೆ 1 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಮತ್ತು 1 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಮೈದಾದಲ್ಲೇ ಮಾಡೋದು ಫುಲ್ಲು, ಬಟ್ ನಾನು 1 ಕಪ್ ಮೈದಾ 1 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಪ್ಲಸ್ ಇದಕ್ಕೆ 1/4 ಕಪ್ಪು ರವೆ ಹಾಕ್ತಿದ್ದೀನಿ, ಚಿರೋಟಿ ರವೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತಿದ್ದೀನಿ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಕುಕ್ಕಿಂಗ್ ಸೋಡಾ, ಅಂದರೆ ಅಡುಗೆ ಸೋಡಾ ಏನು ಯೂಸ್ ಮಾಡ್ತಿದ್ದೀನ ಒಂದು 1/4 ಸ್ಪೂನಷ್ಟು ಹಾಕಿದ್ದೀನಿ. ಅದ್ರ ಜೊತೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 1/4 ಕಪ್ಪಷ್ಟು ಮೊಸರು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಇಲ್ಲಿ ಎಲ್ಲ ಇದೆ, ಇಷ್ಟನ್ನು ಆ್ಯಡ್ ಮಾಡಿಬಿಟ್ಟು ಇದನ್ನು ಫಸ್ಟ್ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟುಗಳು ಮತ್ತು ಉಪ್ಪು ಸಕ್ಕರೆ ಎಲ್ಲ ಮಿಕ್ಸ್ ಆಗೋಂಗೆ ನೀಟಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಹಿಟ್ಟು ಕಲಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಅಂದರೆ ಇದನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಕಲಿಸ್ಕೊತಿದ್ದೀನಿ. ಅಂದರೆ ಎಷ್ಟು ಬೇಕಷ್ಟು ನೋಡಿ ಕಲಿಸ್ಕೊಳ್ಳೋಣ. ಅಂದರೆ ಸ್ವಲ್ಪ ಸ್ಮೂತಾಗಿ, ಅಂದರೆ ಸಾಫ್ಟಾಗೇ ಕಲಿಸ್ಕೋಬೇಕು ಹಿಟ್ಟನ್ನು. ಯಾಕೆಂದರೆ ರವೆ ಎಲ್ಲ ನೆಂದು ಇನ್ನೂ ಸ್ವಲ್ಪ ಗಟ್ಟಿಗಾಗುತ್ತೆ. ಹಾಗಾಗಿ ತುಂಬ ಗಟ್ಟಿ ಕಲಿಸ್ಬಾರ್ದು ಇದನ್ನ, ಸ್ವಲ್ಪ ಸಾಫ್ಟಾಗೆ ಕಲಿಸ್ಕೊಳ್ಳೋಣ. ನೋಡಿ, ನೀರೆಲ್ಲ ಅಂದರೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ತಿದ್ದೀನಿ ನಾನು ನೀರನ್ನ ಆ್ಯಕ್ಚುಲಿ ಇಲ್ಲಿ. ನೋಡಿ, ಓವರಾಲ್ ಅಂದರೆ ಆಲ್ಮೋಸ್ಟ್ ಆಗಿದೆ ಈಗ. ಆದಮೇಲೆ ಸ್ವಲ್ಪ ಇದನ್ನ ಹಾಕ್ಕೊಂಡು ಮಿಕ್ಕಿದ ಹಿಟ್ಟನ್ನೆಲ್ಲ ನೀಟಾಗಿ ಕಲಿಸ್ಕೊತಿದ್ದೀನಿ. ಇದನ್ನ ಅಂದರೆ ತುಂಬ ನಾದಿ ನಾದಿ ಏನು ಕಲಿಸ್ತಿಲ್ಲ ನಾನು, ಜಸ್ಟ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಕಲಿಸ್ಕೊತಿದ್ದೀನಿ. ನೋಡಿ, ಕಲಿಸಿದ್ದಾಯಿತು. ಕಲಸಿದಾದ್ಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೇಲ್ಗಡೆ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ನೀಟಾಗಿ ಅಂದರೆ ಸುತ್ತ ಸವರ್ಬಿಟ್ಟು ಒಂದು ಒದ್ದೆ ಬಟ್ಟೆ ಮುಚ್ಚಿಬಿಟ್ಟು ಎತ್ತಿಡ್ತೀನಿ. ಅಂದರೆ ಈ ಹಿಟ್ಟು ಚೆನ್ನಾಗಿ ನೆನಿಬೇಕು, ನೆಂದಷ್ಟು ಚೆನ್ನಾಗಿ ಬರುತ್ತೆ ಪೂರಿ. ಹಾಗಾಗಿ ಇದನ್ನು ನಾನು ಒಂದು 3 to 4 hours ಆದ್ರೂ ನೆನೆಸ್ಬೇಕು. ಸೊ ಒಂದು ಒದ್ದೆ ಬಟ್ಟೆ ಮುಚ್ಚಿಬಿಟ್ಟು ಇದನ್ನು ಎತ್ತಿಡ್ತಿದ್ದೀನಿ. ಸೊ ಪೂರಿಗೆ ಹಿಟ್ಟು ರೆಡಿ ಮಾಡಿದ್ದಾಯಿತು. ಈಗ ಚನ್ನ ಮಸಾಲ ಅಂದರೆ ಚೋಲೆ ಇದನ್ನು ಮಾಡೋಣ. ಚೋಲೆಗೆ ನಾನಿಲ್ಲಿ 1 ಕಪ್ಪು ಕಡಲೆಕಾಳು ನೆನೆಸಿಟ್ಟಿದ್ದೆ, ರಾತ್ರಿನೇ ನೆನೆಸಿಟ್ಟಿದ್ದೆ. ಸೊ ಈಗ ಬೆಳಗ್ಗೆ ಎದ್ದು ನಾನು ಮಾಡ್ಕೊತಿರೋದು. ಸೊ 1 ಕಪ್ಪು ನೆಂದುಬಿಟ್ಟು ಇದು ಆಲ್ಮೋಸ್ಟು 1.5-2 ಕಪ್ಪಷ್ಟು ಕಡಲೆಕಾಳು ಆಗಿದೆ. ಇದನ್ನು ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಇದ್ರ ತುಂಬ ನೀರು ಹಾಕ್ಬಿಟ್ಟು, ಅಂದರೆ ಇದು ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಇದ್ರ ಜೊತೆಗೆ 1 ಟೀ ಸ್ಪೂನಷ್ಟು ಟೀ ಪೌಡ್ರನ್ನ ನಾನು ಒಂದು ಟೀ ಬ್ಯಾಗಲ್ಲಿ, ಅಂದರೆ ಇದರಲ್ಲಿ ಟೀ ಪಾಟ್ ಇರುತ್ತಲ್ಲ ಅದಕ್ಕೆ ಹಾಕೊತಿದ್ದೀನಿ. ಇಲ್ಲಾಂದರೆ ನಿಮ್ಮ ಹತ್ರ ಟೀ ಬ್ಯಾಗ್ ಇದ್ದರೆ ಟೀ ಬ್ಯಾಗ್ನ ಬೇಕಾದ್ರೆ ಹಾಕ್ಬೋದು. ನನ್ನ ಹತ್ರ ಟೀ ಬ್ಯಾಗ್ ಇರಲಿಲ್ಲ, ಸೊ ಹಾಗಾಗಿ ಇದಕ್ಕೆ ಹಾಕ್ಬಿಟ್ಟು ಹಾಕೊತಿದ್ದೀನಿ. ಅದರ್ವೈಸ್ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಬಟ್ಟೆಗೆ ಎಲ್ಲದನ್ನೂ ಸೇರಿಸ್ಬಿಟ್ಟು ಹಾಕ್ಬೋದು. ಈಗ ಮತ್ತೆ ಇದ್ರ ಜೊತೆಗೆ ಮಸಾಲ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ನಾನು ಇಲ್ಲಿ ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ, ಮತ್ತೊಂದು 5 ರಿಂದ 6 ಲವಂಗ ತೊಗೊಂಡಿದ್ದೀನಿ, ಮತ್ತು ಇದು ಕರಿ ಏಲಕ್ಕಿ ಬರುತ್ತಲ್ಲ, ಅಂದರೆ ಬ್ಲ್ಯಾಕ್ ಕಾರ್ಡಮಮ್, ಅದನ್ನು ಕೂಡ ಒಂದು ಹಾಕೊತಿದ್ದೀನಿ. ಮತ್ತು ಗ್ರೀನ್ ಕಾರ್ಡಮಮ್ಮನು ಅಷ್ಟೇ, ಅದು ಎರಡು ಹಾಕೊತಿದ್ದೀನಿ. ಮತ್ತು ಸ್ಟಾರ್ ಅನೈಸ್ ಅಂದರೆ ಚಕ್ರ ಮೊಗ್ಗು, ಅದನ್ನು ಕೂಡ ಒಂದು ಹಾಕೊತಿದ್ದೀನಿ. ಸೊ ಇದೆಲ್ಲದನ್ನು ಹಾಕ್ಬಿಟ್ಟು ಚಕ್ಕೆ ಒಂದು 3ರಿಂದ 4 ಪೀಸು ಚಿಕ್ಕ ಚಿಕ್ಕದು ಅದನ್ನು ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲ ಒಂದು ಬಿಳಿ ಕಾಟನ್ ಬಟ್ಟೆ ಒಳಗೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನೆಲ್ಲ ಸೇರಿಸಿ ಗಂಟು ಮಾಡ್ತಿದ್ದೀನಿ. ಗಂಟು ಹಾಕ್ಬಿಟ್ಟು ಈಗ ಕಡಲೆಕಾಳು ಜೊತೆ ಸೇರಿಸ್ಬಿಟ್ಟು ಬೇಯಕ್ಕಿಡ್ತೀನಿ. ಸೊ ಇದರೊಳಗೇನೆ ಬೇಕಾದ್ರೆ ಟೀ ಪೌಡ್ರನ್ನು ಹಾಕಿಡ್ಬೋದು. ನಂದು ಟೀ ಸಪ್ರೇಟಾಗಿ ಹಾಕಿದ್ದೀನಿ ಅಷ್ಟೇ. ಸೊ ಇದು ನೋಡಿ, ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಕೂಡ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಆಲ್ಮೋಸ್ಟ್ ಒಂದು 4ರಿಂದ 5 ವಿಷಲ್ವರೆಗೂ ಕೂಗಿಸ್ಕೊಳ್ಳೋಣ ಇದನ್ನ. ಈಗ ನೋಡಿ, ನಾನು ಇಲ್ಲಿ 2 ಈರುಳ್ಳಿ, 2 ಟೊಮೊಟೊ, 2 ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹಸಿ ಶುಂಠಿ ತೊಗೊಂಡಿದ್ದೀನಿ. ಫಸ್ಟ್ ಇಲ್ಲಿ ಈರುಳ್ಳಿನ ಹೆಚ್ಕೊಳ್ಳೋಣ. ಈರುಳ್ಳಿನ ಒಂದು ಮೀಡಿಯಮ್ ಸೈಜ್ಗೆ ಹೆಚ್ಕೊತಿದ್ದೀನಿ. ಮತ್ತು ಬೆಳ್ಳುಳ್ಳಿ ಕೂಡ ಅಷ್ಟೇ, ಬೆಳ್ಳುಳ್ಳಿನೂ ಬಿಡಿಸಿಟ್ಟಿದ್ದೀನಿ. 2 ಬೆಳ್ಳುಳ್ಳಿ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ನೀಟಾಗಿ ಸಿಪ್ಪೆ ತೆಗೆದು ಬಿಡಿಸಿಟ್ಟೆ. ನೋಡಿ, ಈರುಳ್ಳಿ ಹೆಚ್ಕೊಂಡಿದ್ದಾಯ್ತು, ಬೆಳ್ಳುಳ್ಳಿ ಬಿಡಿಸಿದ್ದಾಯ್ತು. ಮತ್ತು ಟೊಮೊಟೊ ಕೂಡ ಅಷ್ಟೇ, ಟೊಮೊಟೊ ಪ್ಯೂರಿ ಮಾಡ್ಕೊತಿದ್ದೀನಿ ಇಲ್ಲಿ. ನಿಮ್ಗೆ ಬೇಕಿದ್ರೆ ಪ್ಯೂರಿ ಬೇಡ ಅಂದರೆ ಬೇಕಾದ್ರೆ ಇದನ್ನು ಕೂಡ ಹೆಚ್ಚೆ ಹಾಕ್ಬೋದು. ಬಟ್ ಪ್ಯೂರಿ ಮಾಡೋದ್ರಿಂದ <clears throat> ನಿಮಗೆ ಗ್ರೇವಿ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಾನು ಪ್ಯೂರಿ ಮಾಡ್ಕೊತೀನಿ. ಸೊ ಅದು ಪ್ಯೂರಿ ಆಯಿತು. ಮತ್ತೀಗ ಬೆಳ್ಳುಳ್ಳಿ ನೋಡಿ ಬಿಡಿಸಿಟ್ಟಿದ್ನಲ್ಲ, ಅದ್ರ ಜೊತೆಗೆ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕಿದ್ದೀನಿ. ಇದನ್ನು ಕುಟ್ಬಿಟ್ಟೇನ ಪೇಸ್ಟ್ ಮಾಡ್ಕೊತಿದ್ದೀನಿ. ನೀವು ಬೇಕಂದರೆ ಗಾರ್ಲಿಕ್ ಜಿಂಜರ್ ಪೇಸ್ಟ್ ಸಿಗುತ್ತಲ್ಲ ರೆಡಿ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಈಗ ನೋಡಿ, ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ 2 ಸ್ಪೂನ ನಾನು ಹಾಕೊಂಡಿರೋದು. ಸೊ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಆ್ಯಡ್ ಮಾಡಿದ್ದೀನಿ. ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಕುಟ್ಟಿಟ್ಟಿದ್ನಲ್ಲ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡ್ಕೊಂಡು ಒಂದು 30 to 40 seconds ಇದನ್ನು ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಇದಾದಮೇಲೆ ಇದಕ್ಕೆ ಈರುಳ್ಳಿ ಹೆಚ್ಚಿಟ್ಟಿದ್ನಲ್ಲ, ಸೊ ಈರುಳ್ಳಿ ಕೂಡ ಸೇರಿಸ್ಕೊಂಡು ಇದನ್ನು ಕೂಡ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಈರುಳ್ಳಿ ತುಂಬ ಕೆಂಪಾಗೋರ್ಗು ಇಲ್ಲೇ ಅಂದರೆ ಉರಿಬೇಕು ಅಂತೇನಿಲ್ಲ, ಜಸ್ಟ್ ಅಂದರೆ ಒಂದು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಇದನ್ನು ಹುರ್ಕೊಳ್ಳೋಣ. ಇದ್ರ ಜೊತೆಗೆ 1 ಟೀ ಸ್ಪೂನಷ್ಟು ಕಸೂರಿ ಮೇಥಿ ಕೂಡ ಹಾಕಿದ್ದೀನಿ ನಾನು. ಹಾಕಿ ಇದನ್ನು ಕೂಡ ಜೊತೆಲೆ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಈರುಳ್ಳಿ ಆಲ್ಮೋಸ್ಟ್ ಆಗಿದೆ. ಈಗ ಇದ್ರ ಜೊತೆಗೆ ಟೊಮೊಟೊ ಪ್ಯೂರಿ ಹಾಕ್ತಿದ್ದೀನಿ. ಸೊ ಈಗೆಲ್ಲ ಜೊತೆಲೆ ಬೇಯುತ್ತೆ, ಈರುಳ್ಳಿ ಟೊಮೊಟೊ ಎಲ್ಲ ಜೊತೆ ಜೊತೆಲಿ ಬೇಯುತ್ತೆ. ಸೊ ಹಾಗಾಗಿ ಈಗ ಟೊಮೊಟೊ ಹಾಕ್ತೆ. ಟೊಮೊಟೊ ಹಾಕ್ಬಿಟ್ಟು ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಅಂದರೆ ಹಸಿ ವಾಸನೆ ಹೋಗೋವರೆಗೂ ಟೊಮೊಟೊನ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಅರ್ಧ ಸ್ಪೂನಷ್ಟು ಅರಶಿನ ಪುಡಿ ಮತ್ತು ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರು ಮತ್ತೊಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಪೌಡ್ರು ಮತ್ತು 1 ಸ್ಪೂನಷ್ಟು ಖಾರದ ಪುಡಿ ಹಾಕ್ತಿದ್ದೀನಿ. ಇದೆಲ್ಲದನ್ನ ಹಾಕ್ಬಿಟ್ಟು ಮತ್ತು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಕೂಡ ಹಾಕೊತೀನಿ. ಯಾಕೆಂದರೆ ನಾನು ಅರ್ಧ ಸ್ಪೂನು ಆಲ್ರೆಡಿ ಇದರಲ್ಲಿ ಹಾಕಿದ್ದೀನಿ ಕಾಳಿಗೆ. ಸೊ ಹಾಗಾಗಿ ಇಲ್ಲಿ ಅರ್ಧ ಸ್ಪೂನ್ ಆ್ಯಡ್ ಮಾಡ್ಕೊತೀನಿ. ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಇದನ್ನು ಒಂದು 2 to 3 minutes ಬೇಯಕ್ಕೆ ಬಿಡ್ತೀನಿ ಇದನ್ನು, ಅಂದರೆ ಚೆನ್ನಾಗಿ ಬೇಯಲಿ ಖಾರದ ಜೊತೆ. ಸೊ ಇದು ಬೆಂದಾದಮೇಲೆ ಇದಕ್ಕೆ ಬಟಾಣಿ ಅದು ಕಡಲೆಕಾಳು ಆ್ಯಡ್ ಮಾಡಬೇಕು. ಸೊ ಕಡಲೆಕಾಳು ನೋಡಿ ಚೆನ್ನಾಗಿ ಬೆಂದಿದೆ, ಅಂದರೆ ತುಂಬ ಮೆತ್ತಗಾಗೋವರೆಗೂ ಚೆನ್ನಾಗೇ ಬೇಯಿಸ್ಬೇಕು ಇದನ್ನ.
ಸೊ ಚೆನ್ನಾಗಿ ಬೆಂದಿದೆ ಈಗ. ಈಗ ನಾನು ಅಲ್ಲಿ ಮಸಾಲೆ ಮತ್ತು ಟೀ ಬ್ಯಾಗ್ ಹಾಕಿದ್ನಲ್ಲ, ಸೊ ಅದನ್ನೆಲ್ಲ ತೆಗೆದು ಬಿಡ್ತೀನಿ. ತೆಗೆದ್ಬಿಟ್ಟು ಈಗ ವಿತ್ ನೀರು, ಅಂದರೆ ನೀರು ಸಮೇತನೇ ಇದನ್ನು ಪ್ಯಾನ್ ಸೇರಿಸ್ಕೊತಿದ್ದೀನಿ, ಅಂದರೆ ಮಸಾಲೆ ಜೊತೆ ಸೇರಿಸ್ಕೊತಿದ್ದೀನಿ. ಸೊ ನೋಡಿ, ಎಲ್ಲದನ್ನ ಸೇರಿಸಾಯಿತು. ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಇನ್ನೊಂದು 10 ಕಾಳನ್ನ ನಾನು ಮಿಗಿಸ್ಕೊಂಡಿದ್ದೀನಿ ಕುಕ್ಕರಲ್ಲೇ. ಸೊ ಅದನ್ನು ನಾನು ನೀಟಾಗಿ ಮ್ಯಾಶ್ ಮಾಡ್ಕೊತೀನಿ. ಸೊ ಈ ಥರ ಮ್ಯಾಶ್ ಮಾಡಿ ಹಾಕೋದ್ರಿಂದ ಅಂದರೆ ಕರಿನಲ್ಲಿ ಇದು ಗ್ರೇವಿ ಮತ್ತು ಕಾಳು ಎರಡು ನೀಟಾಗಿ ಬ್ಲೆಂಡ್ ಆಗುತ್ತೆ ಮತ್ತು ತಿಕ್ಕಾಗಿ ಚೆನ್ನಾಗಿರುತ್ತೆ ಗ್ರೇವಿ. ಕಾಳು ಬೇರೆ ನೀರು ಬೇರೆ ಹಂಗೆ ಸಪ್ರೇಟ್ ಸಪ್ರೇಟ್ ಆಗಿರಲ್ಲ, ನೀಟಾಗಿ ಎಲ್ಲದು ಮಿಕ್ಸ್ ಆಗಿರುತ್ತೆ. ಮ್ಯಾಶ್ ಮಾಡಿರೋ ಕಡಲೆಕಾಳು ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 10 ಮಿನಿಟ್ಸು ಸಿಮ್ಮಲ್ಲಿ ಕುದಿಯೋಕ್ಕಿಡೋಣ. ಸೊ ಆ ಟೈಮಲ್ಲಿ ಒಂದು ಒಗ್ಗರಣೆ ಕೂಡ ಮಾಡ್ಕೊಂಡು ಇನ್ನೊಂದು ಒಗ್ಗರಣೆ ಮಾಡಿಬಿಟ್ಟು ಹಾಕಿದ್ರೆ ಅದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಒಂದು ಮೆಣಸಿನ್ಕಾಯಿನ ಸ್ಲಿಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ ನಾನು. ಅದ್ರ ಜೊತೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಮತ್ತು ಸ್ವಲ್ಪ ಗರಂ ಮಸಾಲೆ, ಮತ್ತು ಸ್ವಲ್ಪ ಖಾರದ ಪುಡಿ ಹಾಕೊತೀನಿ ನಾನು, ಒಂದು ಅರ್ಧ ಸ್ಪೂನಷ್ಟು. ಸೊ ಎಲ್ಲದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕಡಲೆಕಾಳು ಅಂದರೆ ಇದು ಆಲ್ಮೋಸ್ಟ್ ಕುದ್ದಿದೆ ಈಗ. ಇದ್ರ ಜೊತೆಗೆ ನಾನೀಗ ಆ ಒಗ್ಗರಣೆ ಕೂಡ ಸೇರಿಸ್ತೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ, ಮತ್ತು ಒಗ್ಗರಣೆನೂ ಹಾಕ್ತೀನಿ. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಆಲ್ಮೋಸ್ಟು ರೆಡಿ ಇದೆ. ಇದ್ರ ಜೊತೆಗೆ ಬೇಕು ಅಂದರೆ ನೀವು ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸಕ್ಕರೆ ಒಂದು ಆ್ಯಡ್ ಮಾಡಿಲ್ಲ. ಸೊ ಚೆನ್ನ ಮಸಾಲ ಆಯಿತು. ಈಗ ಪೂರಿ ಹರ್ಕೊಳ್ಳೋಣ. ಸೊ ಪೂರಿಗೆ ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿದೆ, ಆಲ್ಮೋಸ್ಟ್ 3 ಅವರ್ಸ್ ನೆಂದಿದೆ ಇದು. ಸೊ 3 ಅವರ್ಸ್ ಆದಮೇಲೆ ಇದನ್ನು ಮತ್ತೆ ನೀಟಾಗಿ ಒಂದು ಸತಿ ನಾದ್ಕೊಂಡು ಈಗ ಪೂರಿ ಮಾಡ್ಕೊತೀನಿ. ನಿಮಗೆ ಪೂರಿ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆಗಳು ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ದಪ್ಪದ್ದು ಉಂಡೆ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಇದನ್ನು ಹರ್ಕೊತೀನಿ. ಮತ್ತು ಈ ಉಂಡೆನ ಅದರ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆನೇ ಇದು ಮಾಡಿಕೊಂಡು ಹರ್ಕೊತಿದ್ದೀನಿ, ಅಂದರೆ ಹಿಟ್ಟೆನ ಹಾಕೊಂಡ ರೀತಿಲ್ಲ. ಮತ್ತು ಸ್ವಲ್ಪ ದಪ್ಪ ಹರ್ಕೊತೀನಿ ಇದನ್ನು, ಅಂದರೆ ತುಂಬ ತೆಳ್ಳಗರಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ದಪ್ಪಗೆನ ಹರ್ಕೊತೀನಿ. ನೋಡಿ, ಇಷ್ಟು ಇಷ್ಟು ಥಿಕ್ನೆಸ್ ಇರುತ್ತೆ. ಸೊ ಹಿಂಗೆ ತಿಕ್ಕಾಗಿ ಅರಿಯೋದ್ರಿಂದ ಅಂದರೆ ತುಂಬ ಚೆನ್ನಾಗಿ ಅಂದರೆ ದಪ್ಪ ಊದ್ಕೊಳುತ್ತೆ ಪೂರಿ, ಮತ್ತು ತುಂಬ ಸಾಫ್ಟಾಗೂ ಇರುತ್ತೆ. ನೋಡಿ, ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದ್ಮೇಲೆ ಇದಕ್ಕೆ ಪೂರಿ ಹಾಕೊಂಡ್ಬಿಟ್ಟು ಬೇಯಿಸ್ಕೋಬೇಕು. ನೋಡಿ, ಪೂರಿ ಅದು ಮೇಲೆ ಬರೋವರೆಗೂ ಸ್ವಲ್ಪ ಅಂದರೆ ಒತ್ತುತ್ತಾ ಇರಬೇಕು. ಒತ್ತುತ್ತಾ ಇದ್ದರೆ ಅದು ಚೆನ್ನಾಗಿ ಊದ್ಕೊಳುತ್ತೆ. ಸೊ ಹಾಗಾಗಿ ಮೇಲೆ ಸ್ವಲ್ಪ ಸ್ವಲ್ಪನೇ ಒತ್ತಾ ಇದ್ರೆ, ತುಂಬ ಒತ್ತಿ ಹಿಡಿಬಾರ್ದು, ಬಟ್ ಒತ್ತಿ ಒತ್ತಿ ಬಿಡ್ತಾ ಇರಬೇಕು, ಅವಾಗ ಚೆನ್ನಾಗಿ ಊದುತ್ತೆ. ಕೆಲವೊಂದು ಬ್ರೇಕ್ಫಾಸ್ಟು ಅಂದರೆ ಹೆಲ್ದಿ ಅಲ್ಲ ಅಂತ ಆದ್ರೂ ಕೂಡ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಈ ಥರದ್ನೆಲ್ಲ ವೀಕ್ಲಿ ಒನ್ಸ್ ಆರ್ ಮಂತ್ಲಿ ಟ್ವೈಸು ಅಥವಾ ಅಕೇಶನಲ್ಲಿ ತಿನ್ನೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಸೊ ನೋಡಿ, ಇದೇ ಥರನೇ ಇನ್ನೊಂದು ಪೂರಿ ಮಾಡ್ಕೊತಿದ್ದೀನಿ. ಆಲ್ಮೋಸ್ಟ್ ಈ ತಿಂಡಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಳಿಗಂತೂ ಇಷ್ಟ ಆಗೇ ಆಗುತ್ತೆ. ಸೊ ಅಂದರೆ ಸ್ವಲ್ಪ ಡಯಟ್ ಕಾನ್ಷಿಯಸ್ ಇರೋರಿಗೆ ಮಾತ್ರ ಅಂದರೆ ಇಷ್ಟ ಆಗಲ್ಲ ಅಂತೇನಿಲ್ಲ, ಬಟ್ ತಿನ್ನಬಾರ್ದು ಅಂತ ಅವಾಯ್ಡ್ ಮಾಡ್ಬೋದು ಅಷ್ಟೇ. ಬಟ್ ಅದರ್ವೈಸ್ ಇದು ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಮೋರೋವರ್ ಈ ತಿಂಡಿ ಮಾಡೋದು ತುಂಬ ಈಸಿ.
ನೋಡಿ, ಈಗ ಪೂರಿ ಅಂದರೆ ಚನ್ನ ಮಸಾಲ ಮತ್ತು ಬತೂರ ಎರಡು ಫುಲ್ ಅಂದರೆ ರೆಡಿ ಇದೆ. ಇದ್ರ ಜೊತೆ ಈರುಳ್ಳಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಈರುಳ್ಳಿ ಕೂಡ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಪೂರಿ ಮತ್ತು ಚನ್ನ ಮಸಾಲ ತಿಂತಾ ಇದ್ರೆ ತಿಂತಾನೇ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಾನಂತೂ 2ರಿಂದ 3 ಖಂಡಿತ ತಿಂದೇ ತಿಂತೀನಿ. ಇದು ಚನ್ನ ಮಸಾಲ ಪೂರಿ ಜೊತೆ ಅಲ್ದಲೆ ಚಪಾತಿ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೋಪ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಮತ್ತು ಖಂಡಿತ ಟ್ರೈ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. Thanks for watching this video. Take care. Bye.